ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಡಿಸೆಂಬರ್ 28. ಮೈಸೂರಿನಲ್ಲಿ ಅದ್ದೂರಿ ಹನುಮ ಜಯಂತಿ ಕಾರ್ಯಕ್ರಮ ನಡೆಯಿತು. ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ಮೆರವಣಿಗೆ ಪ್ರಾರಂಭಗೊಂಡು ದೊಡ್ಡ ಗಡಿಯಾರ, ಅಶೋಕ ರಸ್ತೆ, ನೆಹರು ಸರ್ಕಲ್, ಇರ್ವಿನ್ ರಸ್ತೆ, ಸರ್ಕಾರಿ ಆಯುರ್ವೇದ ಕಾಲೇಜು ಸರ್ಕಲ್, ಸಯಾಜಿರಾವ್ ರಸ್ತೆ, ಚಿಕ್ಕ ಗಡಿಯಾರ, ಶಿವರಾಂಪೇಟೆ, ಡಿ.ದೇವರಾಜ ಅರಸು ರಸ್ತೆ ಮೂಲಕ ಸಾಗಿದ ಮೆರವಣಿಗೆಯು ನಾರಾಯಣಶಾಸ್ತ್ರಿ ರಸ್ತೆ, ಚಾಮರಾಜ ಜೋಡಿ ರಸ್ತೆ, ಸಂಸ್ಕೃತ ಪಾಠಶಾಲೆ ಸರ್ಕಲ್ ಮಾರ್ಗವಾಗಿ ಗನ್ ಹೌಸ್ ಸರ್ಕಲ್ನಲ್ಲಿ ಅಂತ್ಯಗೊಂಡಿತು. ಈ ಹನುಮ ಜಯಂತಿ ಮೆರವಣಿಗೆ ಕಾರ್ಯಕ್ರಮದಲ್ಲಿ ಶಾಸಕ ಜಿ.ಟಿ.ದೇವೇಗೌಡ, ಸಂಸದ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್, ಮಾಜಿ ಸಂಸದ ಪ್ರತಾಪ್ ಸಿಂಹ, ಶಾಸಕ ಟಿ.ಎಸ್.ಶ್ರೀವತ್ಸ, ಬಿಜೆಪಿ ನಗರಾಧ್ಯಕ್ಷ ಎಲ್.ನಾಗೇಂದ್ರ, ಮಾಜಿ ಶಾಸಕ ಸಾರಾ ಮಹೇಶ್, ಮುಖಂಡರಾದ ಮೋಹನ, ಮೈವಿ ರವಿಶಂಕರ್, ಬನ್ನೂರಿನ ಮಹೇಂದ್ರ ಸಿಂಗ್ ಕಾಳಪ್ಪ, ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಪ್ರಮುಖರು, ಕಾರ್ಯಕರ್ತರು ಸೇರಿದಂತೆ 1000ಕ್ಕೂ ಅಧಿಕ ಹನುಮ ಭಕ್ತರು ಪಾಲ್ಗೊಂಡಿದ್ದರು.
ಶ್ರೀರಾಮ ಭಕ್ತ ವೀರಾಂಜನೇಯ ಹನುಮನ ಈ ನಾಡಿಗೆ ಒಂದು ಚೈತನ್ಯ ಶಕ್ತಿ, ಒಂದು ಆದರ್ಶ ವ್ಯಕ್ತಿ, ಒಂದು ಭಕ್ತಿಯಲ್ಲಿ ಅಪಾರವಾದಂಥ ಭಕ್ತಿಯನ್ನ ಶರೀರದಲ್ಲಿ ಜ್ಞಾನದಲ್ಲಿ ಅಳವಡಿಸಿಕೊಂಡು ಶ್ರೀರಾಮನ ಸೇವೆಯನ್ನ, ಏನು ಸೀತಾಮಾತೆಯನ್ನ, ಮಾನವತಾವಾದಿಯಾಗಿರ್ತಕ್ಕಂಥ ಸೀತಾದೇವಿಯನ್ನ ರಾವಣ ಲಂಕಾಪಟ್ಟಣಕ್ಕೆ ಹೊತ್ಕೊಂಡು ಹೋಗಿದ್ದಂತಹ ಸಂದರ್ಭದಲ್ಲಿ ಸಮುದ್ರಕ್ಕೆ ಸೇತುವೆಯನ್ನ ಕಟ್ಟಿ ಸೀತಾಮಾತೆಯನ್ನ ಲಂಕೆಯನ್ನ ಸುಟ್ಟು ರಾವಣನ ಕೊಂದು ಸೀತೆಯನ್ನ ತಂದು ಶ್ರೀರಾಮನಿಗೆ ಒಪ್ಪಿಸಿ ರಾಮರಾಜ್ಯವನ್ನ ಮತ್ತೆ ಪ್ರಾರಂಭ ಮಾಡಿದಂತ ವೀರ ಆಂಜನೇಯನ ಹನುಮಂತನ ಉತ್ಸವವನ್ನ KANNADA ನಾಡಿನಾದ್ಯಂತ ದೇಶದಾದ್ಯಂತ ಮಾಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಮೈಸೂರಿನಲ್ಲಿ ಹನುಮ ಜಯಂತಿಯ ನಮ್ಮ ಸಂಸ್ಥೆ ಏನಿದೆ, ಭಕ್ತರೇನಿದ್ದಾರೆ, ಅಭಿಮಾನಿಗಳೇನಿದ್ದಾರೆ, ಸಂಘ ಸಂಸ್ಥೆಗಳು ಎಲ್ಲರೂ ಕೂಡ ಸೇರಿ ಮೈಸೂರಿನಲ್ಲಿ ಇವತ್ತು ಅದ್ದೂರಿಯ ಹನುಮ ಉತ್ಸವವನ್ನ, ಹನುಮ ಜಯಂತ್ಯೋತ್ಸವನ್ನ ಭಕ್ತಿಯಿಂದ ಆಚರಣೆ ಮಾಡ್ತಾ ಇದ್ದಾರೆ. ಇವತ್ತು ಆಂಜನೇಯನ ಸನ್ನಿಧಿಯಿಂದ ಮೆರವಣಿಗೆ ಹೊರಡ್ತಾ ಇದೆ. ಬೀದಿ ಬೀದಿಗಳಲ್ಲೂ ಕೂಡ ಭಕ್ತಾದಿಗಳು ಆಂಜನೇಯನ ದರ್ಶನವನ್ನು ಪಡೆದು ಆಶೀರ್ವಾದ ಪಡೆದು ಎಲ್ಲರೂ ಧನ್ಯರಾಗಲಿ, ಎಲ್ರಿಗೂ ಒಳ್ಳೆಯದಾಗಲಿ ಅಂತೇಳಿ ಶುಭ ಹಾರೈಸ್ತೇನೆ. ನಮಸ್ಕಾರ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ರಾಜ್ಯ ದೇಶ ರಾಮರಾಜ್ಯ ಆಗ್ಬೇಕು ಅಂದ್ರೆ ಏನ್ ಮಾಡ್ಬೇಕು? ಅದ್ರಲ್ಲಿ ರಾಜಕಾರಣಿಗಳು ಏನ್ ಮಾಡ್ಬೇಕು?
ಆಂಜನೇಯ ಯಾವ ರೀತಿ ಭಕ್ತಿಗೋಸ್ಕರ ಈ ರಾಮರಾಜ್ಯವನ್ನು ಮಾಡಬೇಕು ಅಂತೇಳಿ ಶ್ರೀರಾಮಚಂದ್ರನ ಮತ್ತೆ ಪಟ್ಟಾಭಿಷೇಕ ಕೂಡಿಸ್ಲಿಕ್ಕೆ ಏನ್ ಮಾಡಿದ್ನೋ, ಶ್ರೀರಾಮಚಂದ್ರನ ಆದರ್ಶಗಳು, ಸೀತಾಮಾತೆಯ ಆದರ್ಶಗಳು, ಅವರ ತಂದೆ ತಾಯಿಯ ಮಾತಿಗೋಸ್ಕರ ಶ್ರೀರಾಮಚಂದ್ರ ವನವಾಸವನ್ನು ಯಾವ ರೀತಿ ಅನುಭವಿಸಿದ್ರು, ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ, ವೀರ ಆಂಜನೇಯ ಅವರೆಲ್ಲರೂ ಕೂಡ ಒಂದು ಆದರ್ಶವನ್ನು ನಾವೆಲ್ಲರೂ ಕೂಡ ಅನುಸರಿಸಬೇಕು. ನಾವೆಲ್ಲರೂ ಕೂಡ ಶಾಂತಿಯಿಂದ, ಪ್ರೀತಿಯಿಂದ ನಾವೆಲ್ಲರೂ ಕೂಡ ಈಗ ತಾನೇ ನೋಡಿದ್ದೀವಿ ನಮ್ಮ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಬಗ್ಗೆ ಯಾವ ರೀತಿ 10 ವರ್ಷಗಳ ಕಾಲ ತಾಳ್ಮೆಯಿಂದ, ಪ್ರೀತಿಯಿಂದ, ಶಾಂತಿಯಿಂದ, ಮೌನಿಯಾಗಿ ಕ್ರಾಂತಿಯನ್ನ ಈ ಭಾರತದ ಅಭಿವೃದ್ಧಿಯನ್ನು ಮಾಡಿದ್ರು, ಅದು ಒಂದು ಆದರ್ಶ. ಆ ರೀತಿ ಶ್ರೀರಾಮಚಂದ್ರನ, ವೀರಾಂಜನೇಯನ, ಸೀತಾಮಾತೆಯ ಅನುಗ್ರಹದಿಂದ ರಾಮರಾಜ್ಯ ಆಗಲಿ, ಶಾಂತಿ, ಪ್ರೀತಿ, ವಿಶ್ವಾಸದಿಂದ ಜನರು ಆಳ್ವಿಕೆಯನ್ನು ನಡೆಸಲಿ, ಮಳೆ ಬೆಳೆ ಸೌಖ್ಯ ಸಮೃದ್ಧಿಯನ್ನ ತರಲಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ಸರ್, ಈಗ mysuru ದಸರಾಗೆ ಸಿದ್ದರಾಮಯ್ಯ ಹೆಸರಿಡ್ಬೇಕು ಅಂತ ಚರ್ಚೆ ಹಾಕು ಅಂತ ಹೇಳಿ ಚರ್ಚೆ ಆಗ್ತಿದೆ. ಒಂದ್ ಕಡೆ ಬೇಕು ಅಂತ, ಮತ್ತೊಂದ್ ಕಡೆ ಬೇಡ ಅಂತ ಹೇಳಿ ನಿಮ್ಮ ಒಲುವೆ?
ಇವತ್ತು ಶ್ರೀರಾಮ ಹನುಮ ಜಯಂತಿ ದಿವಸ ರಾಜಕೀಯ ಮಾತಾಡೋದು ಬೇಡ. ಎಲ್ರು
ರಾಜಕೀಯ
ಅವರು ಅದು ನಾನು ನೋಡಿಲ್ಲ, ಆ ವಿಚಾರ ನನಗೆ ಗೊತ್ತಿಲ್ಲ. ನಗರ ಪಾಲಿಕೆಯವರು ಬರೀ ಅರ್ಜಿ ಕೊಟ್ಟಿದ್ದಾರೆ, ಅದು ಅಧಿಕೃತ ಏನು ಆಗಿಲ್ಲ ಅಂತ ಹೇಳ್ತಿದ್ದಾರೆ. ಆದ್ರಿಂದ ಅದು ಯಾವುದೇ ತೀರ್ಮಾನ ಇಲ್ಲದೆ ಇರೋದ್ರಿಂದ ವಿಚಾರ ಪ್ರಸ್ತಾಪ ಮಾಡೋ ಅಗತ್ಯ ಇಲ್ಲ.
ಅಲ್ಲ, ನಿಮ್ಮ
ಸ್ವತಃ ನೋಡಿ, ಎಲ್ಲವೂ ಕೂಡ ಏನಾಗಿದೆ ಅಂತಕ್ಕಂಥದ್ದು ಈಗಾಗಲೇ ಅದಕ್ಕೆ ಲೋಕಸಭಾ ಸದಸ್ಯರು ಹೆಸರಿಟ್ಟು ಆಗೋಗಿದೆ ಅಂತಾರೆ. ಅದು ಹೆಸರಿಟ್ಟಾಗಿದೆಯಾ ಇಲ್ವಾ, ಅದೇನು ಆಗದೆ ಇದ್ರೆ ಹೆಸರು ಇಡೋದ್ರಲ್ಲಿ ಏನ್ ತಪ್ಪಿಲ್ಲ. ಅದೇನು ಆಗದೆ ಇದ್ದಾರೆ ಮಹಾರಾಜ ಹೆಸರಿಟ್ಟಿದೀವಿ ಅಂತ ಅವ್ರು ಹೇಳ್ತಾ ಇದ್ದಾರೆ ಕಾನೂನುಬದ್ಧವಾಗಿ. ಅದಾಗಿಲ್ಲ ಅಂದ್ರೆ ಮುಖ್ಯಮಂತ್ರಿಗಳ ಹೆಸರಿಟ್ಟರೆ ತಪ್ಪಿಲ್ಲ. ಇವತ್ತು mysuru ನಗರದಲ್ಲಿ ಅದ್ದೂರಿ ಹನುಮ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನ 6ನೇ ವರ್ಷ ಜಯಂತ್ಯೋತ್ಸವ ಕಾರ್ಯಕ್ರಮನ ಹನುಮಾನ ಭಕ್ತರುಗಳೆಲ್ಲರೂ ಸಹ ಒಟ್ಟಾಗಿ ಸೇರಿ ಅದನ್ನು ವಿಶೇಷವಾಗಿ ನಮ್ಮ ರಾಜಸ್ಥಾನ ವಿಶ್ವ ಸಂಘ ಇರ್ಬೋದು, ಮೈಸೂರಿನ ಎಲ್ಲ ಸಂಘ ಸಂಸ್ಥೆಗಳು, ಹನುಮಂತನ ಭಕ್ತರು ಎಲ್ಲರೂ ಸಹ ಒಟ್ಟಾಗಿ ಸೇರಿ ಇವತ್ತು ಅದ್ದೂರಿಯಾದಂತ 6ನೇ ವರ್ಷದ ಆಂಜನೇಯ ಮಹೋತ್ಸವವನ್ನು ಅದ್ದೂರಿಯಾಗಿ mysuru ನಗರ ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು.
ರಾಜಸ್ಥಾನ್
ಈ ಸಂದರ್ಭದಲ್ಲಿ ಎಲ್ಲ ಭಕ್ತಾದಿಗಳು ಬಂದು ಇವತ್ತು ಸೇರ್ಪಡೆ ಆಗಿದ್ದಾರೆ. ಅದ್ದೂರಿಯಾದಂತ ಮೆರವಣಿಗೆ ನಡೀತಾ ಇದೆ. ಇದು ಸಾಂಸ್ಕೃತಿಕ ನಗರದಲ್ಲಿ ಅದ್ದೂರಿಯಾದಂತ ಈ ಮೆರವಣಿಗೆ ಪ್ರತಿ ವರ್ಷ ನಡೀತಿದೆ, ಮುಂದೆನೂ ಸಹ ಅದ್ದೂರಿಯಾಗಿ ನಡೀತದೆ.
ಇವತ್ತು ಮೈಸೂರಿನಲ್ಲಿ
8ನೇ ವರ್ಷದ ಹನುಮಾನ್ ಜಯಂತಿ ಬಹಳ ವಿಜೃಂಭಣೆಯಿಂದ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ಪ್ರಾರಂಭ ಆಗಿದೆ. ನಮಗೂ ನಗರದ ಪ್ರಮುಖ ಬೀದಿಗಳಲ್ಲಿ ಸಾಗ್ತಾ ಇದೆ. ನಮ್ಮೆಲ್ಲ ಹಿಂದೂ ಕಾರ್ಯಕರ್ತರು ಬಹಳ ಭಕ್ತಿ ಭಾವದಿಂದ ಈ ಹನುಮಾನ್ ಜಯಂತಿಯಲ್ಲಿ ಭಾಗಿಯಾಗಿದ್ದಾರೆ. ನಮ್ಮ ಎಲ್ಲ ನಾಯಕರುಗಳು ಕೂಡ ಅದಕ್ಕೆ ಬೆಂಬಲವನ್ನು ಕೊಟ್ಟಿದ್ದಾರೆ. ಎಲ್ರಿಗೂ ಹನುಮಾನ್ ಜಯಂತಿಯ ಶುಭಾಶಯಗಳು.
ಪ್ರಾಣದೇವರ ಭಕ್ತರು ಇವತ್ತು ಆಂಜನೇಯ ಸ್ವಾಮಿಯ ಒಂದು ಮೆರವಣಿಗೆ ಎಲ್ಲ ಸ್ನೇಹಿತರುಗಳು ಪಕ್ಷಾತೀತವಾಗಿ ಸೇರಿ ಇವತ್ತು ಮೈಸೂರಿನ ಮಹಾನಗರದಲ್ಲಿ ಮೆರವಣಿಗೆಯನ್ನ ಸ್ವಾಮಿಯನ್ನ ಪೂಜೆ ಮಾಡುವ ಮೂಲಕ ರಥ ಹೊರಡ್ತಾ ಇದೆ. ನಾವು ಪ್ರತಾಪ್ ಅವರು, ರಾಜೀವ್ ರವರು, ಶಿವಕುಮಾರ್ ರವರು ಮತ್ತೆಲ್ಲ ಸ್ನೇಹಿತರುಗಳು ಕೂಡ ಸ್ವಾಮಿಯ ಒಂದು ಸೇವೆಯಲ್ಲಿ ಭಾಗಿಯಾಗಿ.
ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ಹೊರಟಂತ ಮೆರವಣಿಗೆ ಸಂಭ್ರಮಾಚರಣೆ, ಯುವಕರ ನಡುವೆ ಉತ್ಸಾಹ ಎಲ್ಲವನ್ನ ನಾವು ನೋಡ್ತಾ ಇದ್ದೇವೆ. ಮೈಸೂರಿನ ನಾಗರಿಕರು, ವಿಶೇಷವಾಗಿ ಇರ್ವಿನ್ ರಸ್ತೆ, ಅರಸು ರಸ್ತೆ, ಸಯಾಜಿರಾವ್ ರಸ್ತೆಯ ಎಲ್ಲ ವರ್ತಕರು ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಬಹಳ ಉತ್ಸಾಹವಾಗಿ ಅವರ ಮನೆ ಅಂಗಡಿಗಳ ಮುಂದೆ ಸಿಂಗಾರವನ್ನ ಮಾಡಿಕೊಂಡು ಸಂಭ್ರಮಿಸ್ತಾ ಇದ್ದಾರೆ. ಬಹಳ ಖುಷಿಯಾಗಿದೆ. ನಾವು ಇವತ್ತಿನ ಹನುಮ ಜಯಂತಿಯಲ್ಲಿ ಭಾಗವಹಿಸುವಂತದ್ದು ಸೌಭಾಗ್ಯ ನಮ್ದಾಗಿದೆ.
ಆಂಜನೇಯ ಒಂದು ಜಯಂತಿಯ ಒಂದು ಸಂದರ್ಭದಲ್ಲಿ ಈ ಹನುಮ ಜಯಂತಿ ಮೆರವಣಿಗೆಯಲ್ಲಿ ನಾವೆಲ್ಲರೂ ಭಾಗವಹಿಸ್ತಾ ಇದೀವಿ. ನಮ್ಮ ಹನುಮ ಜಯಂತಿ ಮೈಸೂರಿನಲ್ಲಿ ಸುಮಾರು 10 ವರ್ಷದಿಂದ ಅದ್ದೂರಿಯಾಗಿ ಇವತ್ತು ಏರ್ಪಡಿಸಲಾಗ್ತಾ ಇದೆ. ಇವತ್ತು ಸಹ ಬಹಳ ದೊಡ್ಡ ಮಟ್ಟದಲ್ಲಿ ಈ ಆಚರಣೆಯನ್ನು ಏರ್ಪಡಿಸಿದ್ದಾರೆ. ಅತ್ಯಂತ ಸಂತೋಷದ ವಿಷಯ. ನಮ್ಮ ಧರ್ಮ, ನಮ್ಮ ಸಂಸ್ಕೃತಿ, ಪಾರಂಪರೆ ಎಲ್ಲ ಸಂರಕ್ಷಿಸಲು ಈ ಒಂದು ಹನುಮ ಜಯಂತಿ ಕೇಂದ್ರವಾಗಿದೆ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಮುಂದುವರಿತಾ ಇದೀವಿ. ಇನ್ನು ನಮ್ಮ ವಿಕಸಿತ ಭಾರತ ಇದೆ ನಮ್ಮ ಪ್ರಧಾನಮಂತ್ರಿ ಅವರದು, ಅದು ನಮ್ಮ ಭಾರತೀಯ ಧರ್ಮ, ಭಾರತೀಯ ಪಾರಂಪರೆಯ ಆಧಾರ ಮೇಲೆ ನಿರ್ಮಾಣವಾಗ್ತಾ ಇದೆ. ಅದಕ್ಕಾಗಿ ನಾವೆಲ್ಲರೂ ಕೈ ಜೋಡಿಸ್ಬೇಕಾಗಿದೆ. ಧರ್ಮ ಅನುಸರಿಸೋರು ಎಲ್ಲರೂ ಒಗ್ಗಟ್ಟಾಗಿ ನಾವು ಮುಂದುವರಿಬೇಕಾಗಿ ಈ ಒಂದು ದಿನದಲ್ಲಿ ನಾವೆಲ್ಲರೂ ಮುಂದುವರಿತಾ ಇದ್ದೀವಿ.
ಇವತ್ತು 6ನೇ ವರ್ಷದ್ದು ವಿಜೃಂಭಣೆಯಿಂದ ನಮ್ಮ ಈ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಭಕ್ತಾದಿಗಳು ಎಲ್ಲರೂ, ಹನುಮಾನ ಭಕ್ತಾದಿಗಳು ಎಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮ ತುಂಬಾ ಅಚ್ಚುಕಟ್ಟಾಗಿ ನಾನು ಪ್ರತಿ ವರ್ಷ ಬರ್ತೀನಿ. ಇದು 6ನೇ ವರ್ಷದ್ದು ಕಾರ್ಯಕ್ರಮ, ನನಗೆ ತುಂಬಾನೇ ಖುಷಿ ಆಗುತ್ತೆ. ಆ ಒಂದು ನಿಟ್ಟಲ್ಲಿ ಈ ಎಲ್ಲರಿಗೂ ಒಳ್ಳೇದಾಗ್ಲಿ, ಆಂಜನೇಯ ಸ್ವಾಮಿ ಆಶೀರ್ವಾದ ಎಲ್ಲರ ಮೇಲೆ ಇರಲಿ. ಈ ಒಂದು ಕಾರ್ಯಕ್ರಮ ವಿಜೃಂಭಣೆ ನಡೀತಾ ಇದೆ. ಮತ್ತೆ ನಮ್ಮ ಸಾಧು ಸಂತರು ಸೋಮೇಶ್ವರನಾಥ ಸ್ವಾಮೀಜಿಯವರು ಇರ್ಬೋದು, ಮತ್ತೆ ನಮ್ಮ GT ದೇವೇಗೌಡರು ಎಲ್ಲರೂ ಸೇರಿ ಈ ಒಂದು ಒಗ್ಗಟ್ಟಾಗಿ ಒಂದು ವಿಶೇಷವಾಗಿ ಎಲ್ಲರೂ ಸಂಸ್ಥೆಯವರು ಎಲ್ಲರೂ ಸೇರಿ ಈ ಒಂದು ಮೆರವಣಿಗೆಯನ್ನು ಮಾಡ್ತಾ ಇದ್ದಾರೆ. ತುಂಬಾನೇ ಖುಷಿ ಆಗುತ್ತೆ. ನಾನು ಬನ್ನೂರಿಂದ ಮಹೇಂದ್ರ ಸಿಂಗ್ ಕಾಳಪ್ಪ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.